ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಇದು ಮಾವಿನ ಹಣ್ಣಿನ ಸೀಸನ್. ಮಾರ್ಕೆಟ್ ತುಂಬೆಲ್ಲ ಮಾವಿನ ಹಣ್ಣಿನದ್ದೇ ಕಾರ್ಬಾರು. ಬೆಂಗಳೂರಿಗರಂತೂ ಮಾವು ಮೇಳಕ್ಕೆ ಕಾಯ್ತಾ ಇರ್ತಾರೆ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಲಾಲ್ಬಾಗ್ನಲ್ಲಿ ಮಾವು ಮತ್ತು ಹಲಸು ಮೇಳ ಆರಂಭವಾಗಿದೆ. ಮೇ 24ರಿಂದ ಶುರುವಾದ ಈ ಮೇಳ ಜೂನ್ 10ರವರೆಗೆ ನಡೆಯಲಿದೆ. ರಾಜ್ಯದ ವಿವಿಧ ಭಾಗಗಳ ರೈತರು ತಾವು ಬೆಳೆದಂತಹ ಮಾವನ್ನ ಮಾರಾಟಕ್ಕಿಟ್ಟಿದ್ದು, ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ವಿವಿಧ ಬಗೆಯ ಮಾವಿನ ತಳಿಗಳನ್ನ ಇಲ್ಲಿ ನೋಡಬಹುದಾಗಿದ್ದು, GI tag ಮಾನ್ಯತೆ ಪಡೆದಿರುವ kari ishad ಎನ್ನುವ ಮಾವಿನ ತಳಿ ಗ್ರಾಹಕರ ಗಮನ ಸೆಳೀತಾ ಇದೆ. ಮೈತುಂಬ ಸಿಹಿಯನ್ನೇ ತುಂಬಿಕೊಂಡಿರುವ ಅಂಕೋಲಾ ಭಾಗದಲ್ಲಿ ಮಾತ್ರ ಬೆಳೆಯಲಾಗುವ ಈ ಮಾವಿನ ತಳಿಯ ಬಗ್ಗೆ ಯುವ ರೈತ ಗಣೇಶ್ ಹೇಳಿದ್ದು ಹೀಗೆ.
ಇದು 1947ರ ಪೂರ್ವದಲ್ಲಿ ಎಕ್ಸ್ಪೋರ್ಟ್ ಆಗ್ತಿತ್ತು ಸರ್ ಇದು. ಈಗ ಲಾಕ್ಡೌನ್ ಅದ್ರ ನಂತರ ಕಡಿಮೆ ಆಗ್ತಾ ಬಂತು ಸರ್ ಇದು. ಎಕ್ಸ್ಪೋರ್ಟು ಎಲ್ಲ ಕಡಿತವಾಯ್ತು ಸರ್. ಈಗ ಲಾಕ್ಡೌನ್ ಪ್ಯಾಂಡಮಿಕ್ ಆದ ನಂತರ ಮತ್ತೆ ಇನ್ನೂ ಕಡಿತವಾಗಿದೆ ಸರ್ ಇದು. ಹೋದ ಸಲ ಎಲ್ಲ 70% ಬಂದಿತ್ತು ಸರ್ ಪೀಕು.
ಹ್ಮ್.
ಈ ವರ್ಷ ಮಾತ್ರ 10% ಬಂದಿದೆ ಸರ್ ಇದು.
ಓಕೆ, ವಿಶೇಷತೆ ಏನದು?
ವಿಶೇಷ ಅಂತಂದ್ರೆ ಆ ಮಣ್ಣಿಗೆ ಬರುವಂಥದ್ದು ಸರ್ ಇದು. ಈಗ ಅಂದ್ರೆ ಅದಕ್ಕೆ ಜಿಯೋಗ್ರಫಿಕಲ್ ಐಡೆಂಟಿಫಿಕೇಶನ್ ಕೊಟ್ಟಿದ್ದಾರೆ ಸರ್ ಇದು. ಅಂಕೋಲಕ್ಕೆ ಮಾತ್ರ ಸರ್, ಅಂಕೋಲ ಮಣ್ಣಿಗೆ ಮಾತ್ರ ಕೊಟ್ಟಿದ್ದಾರೆ ಸರ್ ಇದು.
ಓಕೆ.
ಬೇರೆ ಎಲ್ಲಿ ನೆಟ್ರು ಸಹ ಇದು ಬರುವುದಿಲ್ಲ ಸರ್ ಇದು. ಈ ನಮ್ಮ ಕಡೆ ಬಂದಂಗೆ ಬರುವುದಿಲ್ಲ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೆ ಕರಿ ಶಾಡು ಸ್ಪೆಷಲ್ ಸರ್, ಭಾಳ ತುಂಬಾ ಸ್ಪೆಷಲ್ ಸರ್ ಅದು.
ಇದು ಒಂದು ಹಣ್ಣು ಎಷ್ಟು ಇದು ಅಂದ್ರೆ ವೇಟ್ ಬರ್ಬೋದು ಅದು?
ಸರ್ ಇದು ಒಂದು ಹಣ್ಣು 300-350 ಗ್ರಾಮ್ ಬರುತ್ತೆ ಸರ್ ಇದು.
ಹೌದಾ?
ಹಾಂ ಹೌದು ಸರ್, ಹೌದು ಹೌದು.
ಸ್ವೀಟ್ ಎಲ್ಲ ಹೇಗಿದ್ರದ್ದು?
ಚೆನ್ನಾಗಿದೆ ಸರ್ ಇದು, ಯಾವುದಕ್ಕೂ ಕಮ್ಮಿ ಇಲ್ಲ ಸರ್ ಇದು.
ಹ್ಮ್ ಹ್ಮ್.
ಕಾಂಪಿಟೇಷನ್ ಎಲ್ಲ ಇದೆ ಸರ್ ಇದು.
ಜ್ಯೂಸ್ಗೆ ಅಷ್ಟೇನಾ ಅಥವಾ ಟೇಬಲ್ ಪರ್ಪಸ್ ಅಥವಾ?
ಎಲ್ಲದಕ್ಕೂ ತಿನ್ಬೋದು ಸರ್, ತಿನ್ಬೋದು ಎಲ್ಲ.
ಇದು ಜನರ ರೆಸ್ಪಾನ್ಸ್ ಹೆಂಗಿದೆ ಇದು?
ಚೆನ್ನಾಗಿದೆ ಸರ್, ಇಲ್ಲಿ ಡಿಮ್ಯಾಂಡ್ ಇದೆ ಸರ್, ನಡೀತಾ ಇದೆ ಚೆನ್ನಾಗಿ.
ಚೆನ್ನಾಗಿದೆ.
ಒಟ್ಟಾರೆ ಬಹುನಿರೀಕ್ಷಿತ ಮಾವು ಮೇಳ ಈಗಾಗಲೇ ಆರಂಭವಾಗಿದ್ದು, ಮಾವು ಪ್ರಿಯರು ಬಗೆ ಬಗೆಯ ಮಾವಿನ ಹಣ್ಣಿನ ಸವಿಯನ್ನ ಸವಿಬಹುದು.